ಎಲ್ರಿಗೂ ವೀಕ್ಷಕರೇ, ಎಲ್ರಿಗೂ ನಮಸ್ತೆ. ಎಲ್ರಿಗೂ ಒಂದು ಹೊಸ ವಿಡಿಯೋಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಈ ಮಂಗಳೂರು ಆಸ್ಪಾಸಿನಲ್ಲಿರುವಂಥ ಒಂದು ವಾಮಂಜೂರಲ್ಲಿ ಒಂದು ಮನೆ ರೆಡಿ ಇದೆ ಅಂತಲೇ ಹೇಳ್ಬೋದು, ರೆಡಿ ಟು ಶಿಫ್ಟ್ ಅಂತಲೇ ಹೇಳ್ಬೋದು. ಈ ಮನೆಗೆ ಬಂದುಬಿಟ್ಟು ಬರೀ ಎಪ್ಪತ್ತು ಲಕ್ಷ, ಸಾರಿ ಸಾರಿ ಬರೀ ಎಪ್ಪತ್ತು ಲಕ್ಷ ಅಲ್ಲ, ಅದು ಎಪ್ಪತ್ತು ಲಕ್ಷ ರೂಪಾಯಿ ಅಂತಲೇ ಹೇಳ್ಬೋದು. ಸಪೋಸ್ ಯಾರಿಗೆಲ್ಲ ಒಂದು ಬೇಕಿದ್ರೆ ನೋಡಿ, ಈ ಒಂದು ವಿಡಿಯೋದಲ್ಲಿ ಒಂದು ಪೂರ್ತಿ ಡೀಟೇಲ್ಸ್ ಹಾಕಿರ್ತೀನಿ, ಬನ್ನಿ ನೋಡುವ. ಮನೆ ಹೊರಗಡೆಯಿಂದ ಇದು ಆ್ಯಕ್ಚುಲಿ ಟೂ ಡೂಪ್ಲೆಕ್ಸಸ್ ಮನೆ ಇದಾಗಿದೆ. ನಿಮಗೆ ಹೊರಗಡೆಯಿಂದ ಒಂದು ಸ್ಪೇಷಿಯಸ್ ಜಾಗ, ಒಂದು ಪಾರ್ಕಿಂಗಿಗೆ ನಿಮಗೆ ಸಿಗ್ತದೆ ಅಂತಲೇ ಹೇಳ್ಬೋದು. ಕಾರು ಬೈಕ್ ಇದ್ದರೆ ಒಂದು ಆರಾಮ್ಸೆ ಒಂದು ಪಾರ್ಕಿಂಗ್ ಮಾಡ್ಬೋದು. ಇನ್ನು ಒಳಗಡೆ ಹೋದರೆ ನಿಮಗೆ ಒಂದು ಇದರಲ್ಲಿ ಒಂದು ತ್ರೀ ಬಿ ಎಚ್ ಕೆ ಮನೆಯನ್ನು ಒಳಗೊಂಡಿರುವಂಥ ಮನೆ ಇದಾಗಿದೆ ಅಂತಲೇ ಹೇಳ್ಬೋದು. ಇದರಲ್ಲಿ ಒಂದು ಮೂರು ರೂಮ್, ಮೂರು ಬಾತ್ರೂಮ್ಗಳು ಕೂಡ ನೀವು ಇದರಲ್ಲಿ ನೋಡ್ಬೋದು. ಒಳಗಡೆ ಹೋದರೆ ನೋಡಿ, ಈ ಥರ ಒಂದು ನಿಮಗೆ ಆಲ್ರೆಡಿ ಎಲ್ಲ ಒಂದು ಫ್ಯಾನ್ ಎಲ್ಲ ಫಿಟ್ಟಾಗಿದೆ. ನೀವೊಂದು ಯಾವಾಗ ಬೇಕಾದ್ರೂ ಒಂದು ಶಿಫ್ಟ್ ಆಗ್ಬೋದು. ನಿಮ್ಮ ಹತ್ರ ಸಪೋಸ್ ಏನಾದ್ರು ಎಪ್ಪತ್ತು ಲಕ್ಷ ಇದ್ದರೆ ಒಂದು ಮನೆ ಬೇಕಿದ್ದರೆ ಒಂದು ಕಾಂಟ್ಯಾಕ್ಟ್ ಆಗಿ, ಡಿಸ್ಕ್ರಿಪ್ಷನಲ್ಲಿ ಒಂದು ಡೀಟೇಲ್ ಹಾಕಿರ್ತೀನಿ. ರೂಮ್ ಕೂಡ ಅಷ್ಟೇ ಒಂದು ತುಂಬಾ ಸ್ಪೇಷಿಯಸ್ ಆಗಿದೆ. ಕಿಟಕಿಗಳು ಕೂಡ ಒಂದು ದೊಡ್ಡ ದೊಡ್ಡದಾಗಿದೆ ಅಂತಲೇ ಹೇಳ್ಬೋದು. ಗಾಳಿ ಬೆಳಕೆಲ್ಲ ಒಂದು ಆರಾಮ್ಸೆ ಹೋಗ್ತದೆ. ನಿಮಗೆ ಮೇಲ್ಗಡೆ ಹೋಗಲಿಕ್ಕೆ ಒಂದು ಸ್ಟೇರ್ ಕೇಸ್ ಕೂಡ ಇದೇ ಇದೆ, ಒಳಗಡೆಯಿಂದನೇ ಒಂದು ಕೊಟ್ಟಿದ್ದಾರೆ. ಮೇಲ್ಗಡೆ ಕೂಡ ಒಂದು ಬೆಡ್ರೂಮನ್ನು ಒಂದು ನೋಡ್ಬೋದಾಗಿದೆ. ಇನ್ನು ಕಿಚನಿಗೆ ಹೋದರೆ ತುಂಬಾ ಒಂದು ಸ್ಪೇಷಿಯಸ್ ಆಗಿರುವಂಥ ಒಂದು ಜಾಗ ಇಲ್ಲಿ ನೀವು ನೋಡ್ಬೋದು. ಅಬೆ ಒಂದು ಹೊರಗಡೆ ಹೋಗ್ಲಿಕ್ಕೆ ಕೂಡ ಇದರಲ್ಲಿ ಒಂದು ವ್ಯವಸ್ಥೆ ಮಾಡಲಾಗಿದೆ. ಹಾಗಾಗಿ ತುಂಬಾ ಒಂದು ಮೇಂಟೈನ್ ಆಗಿರುವಂಥ ಒಂದು ಮನೆ ಇದಾಗಿದೆ. ಅದೇ ಥರ ಒಂದು ವಾಶ್ ಬೇಸಿನ್, ಅದೇ ಥರ ಬಾತ್ರೂಮು, ಟಾಯ್ಲೆಟ್ ಎಲ್ಲದು ಇದರಲ್ಲಿ ಒಳಗೊಂಡಿದೆ. ಸೊ ಇದಿಷ್ಟು ಒಂದು ಸಣ್ಣ ವಿಡಿಯೋ. ಸಪೋಸ್ ಯಾರಿಗಾರು ಒಂದು ಬೇಕಿದ್ದರೆ ಒಂದು ಕಾಂಟ್ಯಾಕ್ಟ್ ಆಗಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗುವ. ಧನ್ಯವಾದಗಳು.